ತುಂಬ ಕಷ್ಟ ಇದೆ ಉತ್ತರ ಕೊಡೋದಕ್ಕೆ. ಯಾಕೆಂದರೆ ಅವರು ಸಂಪ್ರದಾಯ ಬಿಟ್ಟು ಅಂತಲೂ ಹೇಳ್ತಾ ಇದ್ದಾರೆ, ಪಕ್ಕದಲ್ಲಿ ಪ್ರಶಂಸೆನೂ ಮಾಡ್ತಾ ಇದ್ದಾರೆ, ಬಿಟ್ಟಿದ್ದು ಒಳ್ಳೇದಾಯಿತು ಅಂತ ಪ್ರಶಂಸೆ ಪ್ರಶಂಸೆ ಕೂಡ ಮಾಡ್ತಾ ಇದ್ದಾರೆ. ನೀವು ಹೆಂಗೆ ಹೋದ್ರೂ ಕಷ್ಟ ಅಂತ ಅನ್ನೋ ತರಹ ಇದೆ ಅಂತ. ಇದು ಇದೆ ನಮ್ಮಲ್ಲಿ, ಬೇರೆ ತರಹ ಇದೆ. ಉದಾಹರಣೆಗೆ ವೇದಗಳು ದೊಡ್ಡ ರಾಶಿ, ತಿಳ್ಕೊಳ್ಳೋಕೆ ಕಷ್ಟ ಆಗತ್ತೆ. ಹಾಗೆ ಅದನ್ನು ವಿಭಾಗ ಮಾಡಿದರು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ದೇವತೆಗಳನ್ನು ಸ್ತುತಿ ಮಾಡಿದರೆ ಅದು ಋಗ್ವೇದ ಆಯಿತು, ಹಾಡಿದರೆ ಸಾಮವೇದ ಆಯಿತು, ಪ್ರಕ್ರಿಯೆಗಳು ಯಜುರ್ವೇದ ಆಯಿತು. ಇನ್ನುಳಿದ ವಿಷಯಗಳು, ಇದರ ಆಚೆಗಿನ ವಿಷಯಗಳು ಅಥರ್ವೇದದಲ್ಲಿ ಬಂದವು. ಇದೇನಿದು ಅಂದರೆ ವಿಂಗಡಣೆ ಅಂತ, ವಿಭಾಗಿಸಿದ್ದು ಅಂತ. ಮತ್ತು ಪುನಃ ವಿಭಾಗ. ಯಜುರ್ವೇದ ಅಂದರೆ ಶುಕ್ಲ ಯಜುರ್ವೇದ, ಕೃಷ್ಣ ಯಜುರ್ವೇದ. ಕೃಷ್ಣ ಯಜುರ್ವೇದ ಅಂದರೆ ಸಂಹಿತೆ ಬೇರೆ, ಬ್ರಾಹ್ಮಣ ಬೇರೆ, ಅರಣ್ಯಕ್ಕೆ ಬೇರೆ, ಉಪನಿಷತ್ತು ಬೇರೆ. ಈ ವಿಂಗಡಣೆ ಏನಿದು ಅಂದರೆ ಸುಲಭವಾಗಿ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಅಂತ. ಇದನ್ನು ಶಾಸ್ತ್ರಗಳ ಪರಿಭಾಷೆಯಲ್ಲಿ ಸಮಾಸ ಮತ್ತು ವ್ಯಾಸ ಅಂತ ಕರೀತಾರೆ. ಈ ವ್ಯಾಸರಿಗೆ ಯಾಕೆ ವ್ಯಾಸ ಅಂತ ಹೆಸರು ಬಂತು ಅಂದರೆ ಇದೇ ಈ ಬುಲೆಟ್ ಪಾಯಿಂಟ್ಸ್ ಕಾರಣಕ್ಕೆ ಹೆಸರು ಬಂದಿರತಕ್ಕಂಥದ್ದು ಅಂತಂದರೆ, bullet points in the sense ಅವರು ಅದನ್ನು ವಿಂಗಡಿಸಿ ಕೊಟ್ಟರು ಅಂತ. ದೊಡ್ಡ ವೇದದ ರಾಶಿ ತಿಳ್ಕೊಳ್ಳೋಕೆ ಕಷ್ಟ ಅಂತ ಆದಾಗ ಅದನ್ನು ವಿಭಾಗ ಮಾಡಿಕೊಟ್ಟರು ಅವರು ಅದನ್ನು ಅಂತ. ಆ ಕಾರಣಕ್ಕೋಸ್ಕರ ಅವರಿಗೆ ಹೆಸರು ಬಂದಿದ್ದು ಅಂತ. ಅವ್ರ ಹೆಸರು, ಹುಟ್ಟಿ ಹೆಸರು ವ್ಯಾಸ ಅಂತಲ್ಲ ಅವ್ರದ್ದೇನು, ಅವ್ರು ಕಪ್ಪಗಿದ್ದಿದ್ದು ಅಂದ್ರೆ ಕೃಷ್ಣ ಅಂತ, ಕಪ್ಪು ಬಣ್ಣ ಅವರಿಗಿದ್ದು. ದ್ವೀಪದಲ್ಲಿ ಹುಟ್ಟಿದ ದ್ವೈಪಾಯನ ಅಂತ ಅವ್ರ ಹೆಸರು, ಕೃಷ್ಣ ದ್ವೈಪಾಯನ ಅಂತ ಕರಿತಾ ಇದ್ರು ಅವರನ್ನು. ನೋಡಿ, ಅದೆಲ್ಲ ಅವತ್ತಿನ ಕಾಲ ಹೇಗೆ ನೋಡಿ, ಕಪ್ಪು ಅಂದರೆ ಆ ಥರದ್ದೇನು ಅಸಡ್ಡೆ ಇರಲಿಲ್ಲ ಅವತ್ತಿನ ಕಾಲದಲ್ಲಿ ಅಂತ, ಹೆಸರೇ ಆ ಥರ ಇದೆ ಅಂತ. ನಮ್ಮ ಕೃಷ್ಣನ ಹೆಸರು ಕೂಡ ಅದೇ ಥರ ಇದೆಯಲ್ಲ, ಕೃಷ್ಣ ಅಂತ ಕರೀತಾರಲ್ಲ, ಏನು ಸಂಕೋಚ ಏನೂ ಇಲ್ಲ ನೋಡಿ ಇದರಲ್ಲಿ ಅಂತ. ಅರ್ಜುನನಿಗೆ ಅರ್ಜುನ, ಅರ್ಜುನ ಅಂದರೆ ಬಿಳಿ ಬಣ್ಣ ಅಷ್ಟೇ, ಬೇರೆ ಏನಿಲ್ಲ ಅಂತ, ಬಣ್ಣ ಆ ಥರ ಇತ್ತು. ಹಾಗೆ ಈಗ ವಿಭಾಗ ಮಾಡಿ ಅರ್ಥ ಮಾಡ್ಕೊಳ್ಳುವಂಥ ತುಂಬ ಸುಲಭ ಆಗತ್ತೆ ಅಂತ ಇದು ಇದೆ. ಇವತ್ತಿನ ಕಾಲದಲ್ಲಿ ತುಂಬ ಇದ್ರ ಬಳಕೆ ಇದೆ, ತುಂಬ ಬಳಕೆ ಇದೆ. ತಾವು ಹೇಳಿದ ಹಾಗೆ ನಾವು ಅದು ಅಲ್ಲಿಂದ ತೊಗೊಂಡಿದ್ದೀವಿ, ಪಿ ಪಿ ಟಿಗಳಿಂದ, ಇವತ್ತಿನ ಮ್ಯಾನೇಜ್ಮೆಂಟಿನ ಆ ವಾತಾವರಣದಿಂದ, ಈ ಕಾರ್ಪೊರೇಟ್ ಜಗತ್ತಿಂದ, ತಮ್ಮ ಜಗತ್ತಿಂದ. ನಿಮ್ದು ಎರಡು ಜಗತ್ತಿದೆ ಗೊತ್ತು ನಮಗೆ, ಈ ಕಡೆ ಈ ಸಾಹಿತ್ಯ ಜಗತ್ತೊಂದಿದೆ, ಆ ಕಡೆ ಕಾರ್ಪೊರೇಟ್, ಎರಡು ಎರಡು ಜಗತ್ತು ತಮ್ಮದಿದೆ, ನಾವು ಬಲ್ಲವು ಅದನ್ನು. ನಿಮ್ಮ ಕಾರ್ಪೊರೇಟ್ ಜಗತ್ತಿನ ತೊಗೊಂಡಿರೋದು ಏನು ಅಂದರೆ ಬುಲೆಟ್ ಪಾಯಿಂಟ್ಸ್ ಅಂಥದ್ದನ್ನು ತೊಗೊಂಡಿದ್ದೀವಿ ನಾವು. ಆದರೆ ಅದರ ಅದರ ಬೀಜ ನಮ್ಮ ಪರಂಪರೆಯಲ್ಲೇ ಇದೆ ಅಂತ. ನೀವು ಹಿಂದಕ್ಕೆ ಹೋಗಿ ನೋಡಿದರೆ, ಈಗ ನೋಡಿದರೆ ರಾಮಾಯಣನ ತಗೊಳ್ಳಿ ನೀವು, ಇಡೀ ರಾಮಾಯಣ ಅಂದರೆ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಅಂತ, ವಿಂಗಡಣೆ ಏಳು ಕಾಂಡಗಳು ಅಂತ, ಮತ್ತೆ ವಿಂಗಡಣೆ ಐದು ನೂರು ಸರ್ಗಗಳು, ಸರ್ಗಗಳು ಅಂದ್ರೆ ಅಧ್ಯಾಯಗಳು ಅಂತ, ಮತ್ತೆ ವಿಂಗಡಣೆ ಅಲ್ಲಿ ಶ್ಲೋಕಗಳು ಅಂತ, ಮತ್ತೆ ವಿಂಗಡಣೆ ಪಾದಗಳು ಅಂತ, ಒಂದು ಶ್ಲೋಕಕ್ಕೆ ನಾಲ್ಕು ಪಾದ ಇರುತ್ತೆ ಅಂತ, ಪುನಃ ವಿಂಗಡಣೆ ಪದಗಳು ಅಂತ. ಪದ ಅರ್ಥ ಆದರೆ, ಪದಗಳು ಅರ್ಥವಾದರೆ ಪಾದ ಅರ್ಥ ಆಗತ್ತೆ, ಪಾದಗಳು ಅರ್ಥವಾದರೆ ಶ್ಲೋಕ ಅರ್ಥ ಆಗತ್ತೆ, ಶ್ಲೋಕಗಳು ಅರ್ಥ ಆದರೆ ಅಧ್ಯಾಯ ಅಥವಾ ಸರ್ಗ ಅರ್ಥ ಆಗತ್ತೆ, ಅಧ್ಯಾಯಗಳು ಅರ್ಥ ಆದರೆ ಕಾಂಡ ಅರ್ಥ ಆಗತ್ತೆ, ಕಾಂಡಗಳು ಅರ್ಥ ಆದರೆ ರಾಮಾಯಣ ಅರ್ಥ ಆಗತ್ತೆ ಪೂರ್ತಿ ಇದು ಅಂತ. ಹಾಗಾಗಿ ಅರ್ಥ ಮಾಡಿಸೋ ಪ್ರಯತ್ನ ಅಲ್ಲಿದೆ ನೋಡಿ ಅಂತ.
ಅದನ್ನೇ ತಗೊಂಡಿರ್ತಕ್ಕಂಥದ್ದು. ನಮ್ಮ ಕಷ್ಟ ಏನು ಅಂದರೆ, ಈ ಕಡೆ ಸಂಪ್ರದಾಯ ಬಿಟ್ಟಿದ್ದೀವಿ ಅಂತಲೂ ಕೂಡ ಹೇಳ್ಕೊಳ್ಳೋ ಹಾಗಿಲ್ಲ ನಾವು ಪೂರ್ತಿಯಾಗಿ ಪ್ರೀತಿಯಿಂದ ಹೇಳ್ತಾ ಇರೋಂಥದ್ದು. ಆ ಕಡೆಯಿಂದ ಅದು ಸರಿಯಾದ ಕ್ರಮ ಅಂತ, ಸರಿಯಾದ ದಾರಿ ಅಂತ. ಹಾಗೆ ಕಾಳಿದಾಸ ಹೇಳ್ತಾನೆ ಒಂದು ಮಾತನ್ನು, ಪುರಾಣ ಮಿಥ್ಯೇವನ ಸಾಧು ಸರ್ವಂ ನವಮಿತ್ಯವದ್ಯಂ. ಅಂದರೆ ಹೊಸತು ಒಂದು ಮಾತ್ರಕ್ಕೆ ನೀವು ತಿರಸ್ಕಾರ ಮಾಡಬೇಕಾಗಿಲ್ಲ, ಹಳತು ಒಂದು ಮಾತ್ರಕ್ಕೆ ಎಲ್ಲವೂ ಗ್ರಾಹ್ಯ ಆಗಿರುತ್ತೆ ಅಂತೇನಿಲ್ಲ. ಇವತ್ತಿನ ಕಾಲಕ್ಕೆ ಸ್ವಲ್ಪ ತಿರುಗಿಸಿ ಹೇಳ್ಬೇಕಾಗುತ್ತೆ ಅದನ್ನು. ಎಲ್ಲ ಮಾಡರ್ನ್ ಲೇಟೆಸ್ಟ್ ಅಂದ ಮಾತ್ರಕ್ಕೆ ಚೆನ್ನಾಗಿರುತ್ತೆ ಅಂತ ಏನಿಲ್ಲ, ಹಳತು ಒಂದು ಮಾತ್ರಕ್ಕೆ ಹಾಳು ಅಂತಲೂ ಕೂಡ ಏನಿರಲ್ಲ ಅಂತ ಹೇಳ್ತಾರಲ್ಲ. ಕಾಳಿದಾಸ ಹೇಳ್ತಾನೆ, ಸಂತಃ ಪರೀಕ್ಷೆಯ ಅನ್ಯತರದ್ಭಜಂತೆ ಅಂತ. ತಿಳುವಳಿಕೆ ಇದ್ದವನಾದರೆ ತಿಳುವಳಿಕೆ ಇದ್ದವನಾದರೆ ಪರೀಕ್ಷೆ ಮಾಡಿ ನೋಡಿ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೋತಾನೆ ಅಂತ ಬೇಕಾದ್ದನ್ನು. ಹಾಗೆ ಆಧುನಿಕ ಜಗತ್ತಿಂದಲೂ ಕೂಡ ಈ ಒಂದು ಸಂಗತಿಯನ್ನು ಆಯ್ಕೆ ಮಾಡಿಕೊಂಡು ಸ್ವಲ್ಪ ಮಾಮೂಲಿ ಪುಸ್ತಕಗಳು ಏನು ಬಂದಿದೆ ಅದರ ಶೈಲಿಯನ್ನು ಬಿಟ್ಟು, ಯಾಕೆಂದರೆ ನಿಮ್ಮ ಬುಲೆಟ್ ಆ ಬುಲೆಟ್ ಪಾಯಿಂಟ್ಸ್ ಬಳಸ್ತಾ ಇದ್ದರೆ ದೊಡ್ಡ ಪ್ಯಾರಾಗ್ರಾಫ್ ಆಗುತ್ತೆ. ಆ ದೊಡ್ಡ ಪ್ಯಾರಾಗ್ರಾಫು ನೋಡಿ ನೀವು ಹೆದರು ಬಿಡ್ತೀರಿ, ನೀವು ಅದನ್ನು ಆ ಪ್ಯಾರಾಗ್ರಾಫ್ ಬಿಡ್ತೀರಿ, ಓದಲ್ಲ ನೀವು ಅದನ್ನು, ಓದ್ಬೇಕಾ ಅಂತ ಅನ್ಸ್ಬಿಡುತ್ತೆ. ಯಾಕೆಂದರೆ ಇವತ್ತಿನ ಸಮಾಜ ಹೇಗಿದೆ ಅಂದರೆ ದೊಡ್ಡದು ಅಂದರೆ ಭಯಪಡುತ್ತೆ ಅಂತ, ಚಿಕ್ಕದು ಬೇಕು ಎಲ್ಲದು ಕೂಡ, ಇನ್ಸ್ಟಂಟ್ ಬೇಕು, ಚಿಕ್ಕದು ಬೇಕು ಅಂಥ ಪ್ರಪಂಚ ಇದು ಅಂತ. ಹಾಗಾಗಿ ತಾವು ಅದನ್ನು ಗುರುತಿಸಿದ್ದು ತುಂಬ ಸಂತೋಷ ಆಯಿತು ನಮಗೆ.